ರಾಜ್ಯದಲ್ಲಿ ಭಾರೀ ಸಂಚಲನವನ್ನ ಉಂಟು ಮಾಡಿಸಿದಂತಹ ಯುವತಿಯನ್ನ ವಂಚಿಸಿ ಗರ್ಭಿಣಿ ಮಾಡಿದ ಪ್ರಕರಣದ ಆರೋಪಿ ಪೊಲೀಸ್ ತನಿಖೆಯಲ್ಲಿ ಮತ್ತೆ ಯುವತಿಯೊಂದಿಗೆ ಮದುವೆಯಾಗಲು ನಿರಾಕರಿಸಿದ್ದಾನೆ ಎಂದು ತಿಳಿದು ಬಂದಿದೆ. ಯುವತಿಯನ್ನ ಮದುವೆಯಾಗುವ ಬದಲು ಜೈಲಿನಲ್ಲೇ ಇರುವುದಾಗಿ ಆತ ಪೊಲೀಸರಿಗೆ ತಿಳಿಸಿರುವ ವಿಚಾರವನ್ನ ಸಂತ್ರಸ್ತೆಯ ತಾಯಿ ನಮಿತಾ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಹಿಂದೂ ಸಂಘಟನೆಯ ಮುಖಂಡರು, ಪುತ್ತೂರು ಶಾಸಕರು ಯುವಕನನ್ನ ಯುವತಿಯೊಂದಿಗೆ ಮದುವೆ ಮಾಡಿಸುವ ಭರವಸೆಯ ನಡುವೆಯೇ ಯುವಕ ಈ ನಿರ್ಧಾರ ಕೈಗೊಂಡಿರೋದು ಯುವತಿಯ ಪೋಷಕರ ಮತ್ತು ಮದುವೆಗೆ ಸಿದ್ಧತೆ ನಡೆಸಿದ್ದ ಮುಖಂಡರ ನಿದ್ದೆಗೆಡಿಸಿದೆ. ಈ ನಡುವೆ ಮಗುವಿನ ಡಿಎನ್ಎ ಪರೀಕ್ಷೆಯಲ್ಲೂ ಯುವಕನ ಕಡೆಯಿಂದ ಗೋಲ್ಮಾಲ್ ನಡೆಯಬಹುದು ಎನ್ನುವ ಆತಂಕದಲ್ಲಿ ಸಂತ್ರಸ್ತೆಯ ಪೋಷಕರಿದ್ದಾರೆ. ಲವ್ ಸೆಕ್ಸ್ ದೋಖಾ ಪ್ರಕರಣದ ಆರೋಪಿ ಶ್ರೀ ಕೃಷ್ಣ ಜಯರಾವ್ ಸಂತ್ರಸ್ತೆ ಯುವತಿಯನ್ನ ಮದುವೆಯಾಗಲು ನಿರಾಕರಿಸಿದ್ದಾನೆ. ಪೊಲೀಸರಿಂದ ಬಂಧನಕ್ಕೊಳಗಾದ ಬಳಿಕ ಯುವಕ ಪೊಲೀಸರಲ್ಲಿ ಈ ವಿಚಾರವನ್ನ ತಿಳಿಸಿದ್ದಾನೆ. ಜೈಲಿನಲ್ಲಿ ಬೇಕಾದರೂ ಇರುವೆ, ಆದರೆ ಯುವತಿಯನ್ನ ಮದುವೆಯಾಗೋದಿಲ್ಲ ಎಂದು ಯುವಕ ಹೇಳಿರೋದು ಸದ್ಯ ಆರೋಪಿ ಯುವಕನ ಮಗುವಿನ ತಾಯಿಗಿರುವ ಸಂತ್ರಸ್ತೆ ಯುವತಿಯ ಕುಟುಂಬವನ್ನ ಆತಂಕಕ್ಕೀಡು ಮಾಡಿದ. ಅಲ್ಲದೆ ಹೇಗಾದ್ರೂ ಮಾಡಿ ಆರೋಪಿಯೊಂದಿಗೆ ಸಂತ್ರಸ್ತೆ ಯುವತಿಯನ್ನ ಮದುವೆ ಮಾಡಿಸೋದಾಗಿ ಹೇಳಿಕೆ ಕೊಟ್ಟಂತಹ ಮುಖಂಡರಿಗೂ ಕೂಡ ಈ ಬೆಳವಣಿಗೆ ಹಿನ್ನಡೆ ತಂದಿದೆ. ಮಗಳನ್ನ ಗರ್ಭಿಣಿ ಮಾಡಿದ್ದ ಶ್ರೀ ಕೃಷ್ಣ ಜಯರಾವ್ ವಿರುದ್ಧ ಯುವತಿಯ ತಾಯಿ ಪುತ್ತೂರು ಮಹಿಳಾ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ ತಕ್ಷಣವೇ ಮಹಿಳಾ ಪೊಲೀಸರು ಆರೋಪಿ ಶ್ರೀಕೃಷ್ಣನನ್ನ ವಶಕ್ಕೆ ಪಡೆದಿದ್ರು. ಆರೋಪಿ ಪೊಲೀಸ್ ವಶದಲ್ಲಿರುವ ಸಂದರ್ಭದಲ್ಲಿ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ದೂರು ನೀಡದಂತೆ ಯುವತಿ ಪೋಷಕರಿಗೆ ಒತ್ತಡ ಹೇರಿದ್ರು. ಅಂದು ಕಾನೂನಿಗೆ ಬೆಲೆ ಕೊಟ್ಟು ದೂರು ವಾಪಸ್ ಪಡೆದುಕೊಂಡಿದ್ದ ಸಂತ್ರಸ್ತೆಗೆ ಇದೀಗ ಅದೇ ಕಾನೂನು ಮುಳ್ಳಾಗಿದೆ. ಅಂದು ಮಧ್ಯಸ್ಥಿಕೆ ನಡೆಸಲು ಬಂದಿದ್ದಂತಹ ಮುಖಂಡರು ಯುವಕ ಮದುವೆಗೆ ಒಪ್ಪದಿದ್ದಲ್ಲಿ ಯಾವುದೇ ರೀತಿಯಾದಂತಹ ಸಹಾಯ ಮಾಡಲು ಸಾಧ್ಯವಿಲ್ಲ ಎಂದು ಕೈ ಚೆಲ್ತಿರೋದು ಸಂತ್ರಸ್ತೆಯ ಪೋಷಕರನ್ನ ಗೊಂದಲಕ್ಕೆ ದೂಡಿದೆ. ಹಲವು ಪಕ್ಷಗಳು, ಸಂಘಟನೆಗಳು ಸಂತ್ರಸ್ತೆಗೆ ನ್ಯಾಯಕ್ಕಾಗಿ ಹೋರಾಟ ಆರಂಭಿಸಿದೆ. ಸಂತ್ರಸ್ತೆಯನ್ನ ಮದುವೆ ಆಗೋದಿಲ್ಲ ಎಂದು ಪಟ್ಟು ಹಿಡಿದಿರುವ ಯುವಕನನ್ನ ಮದುವೆಗೆ ಒಪ್ಪಿಸುವ ಜವಾಬ್ದಾರಿ ನಾಯಕರ ಮೇಲೆ ಹಾಕಲಾಗಿದೆ. ಪರಿಹಾರದ ಭರವಸೆ ನೀಡಲು ಬರುವ ಎಲ್ಲರನ್ನ ಯುವತಿಯ ಪೋಷಕರು ಮನವಿ ಮಾಡ್ತಿದ್ದಾರೆ.
ಹೀಗೆ ನ್ಯಾಯ ನಮಗೆ ಕೊಡಿಸ್ಬೇಕಲ್ಲ, ಕಾನೂನು ಥ್ರೂ ಅಲ್ಲಿ ಹೋಗ್ತದೆ, ಅವನಿಗೆ ಮದುವೆ ಮಾಡಿಸ್ಲಿಕ್ಕೆ ಆಗುದಿಲ್ಲ, ಅದು ಸರಿ, ನಾವು ಒಪ್ಕೊಳ್ತೇವೆ. ಆದರೆ ಕಾನೂನು ಒಂದು ಹುಡುಗಿಗೆ ಸಹ ನ್ಯಾಯ ಕೊಡಿಸ್ಬೇಕಲ್ಲ, ನಾನು ಅದನ್ನು ಹೇಳೋದು, ಒಂದು ಹುಡುಗಿಗೆ ಸಹ ನ್ಯಾಯ ಕೊಡಿಸ್ಬೇಕಲ್ಲ. ಈಗ ಅವರು ಫಸ್ಟಿಗೆ ಹೇಳಿದ ಪ್ರಕಾರ ಕಾನೂನು ಮುಖಾಂತರನೇ ಅವ್ರು ಹೇಳಿದ್ದು 21 ವರ್ಷ ಆದ ಕೂಡಲೇ ಮದುವೆ ಮಾಡಿಸಿ ಕೊಡ್ತೇವೆ ಅಂತ. ಇದೇ ಕಾನೂನು ಈಗ ಹೇಳ್ತದೆ ಅಂದರೆ ಹುಡುಗನ ಒಪ್ಪಿಗೆ ಇಲ್ಲದ್ರೆ ಮದುವೆ ಆಗ್ಲಿಕ್ಕೆ ಆಗುದಿಲ್ಲ ಅಂತ ಅದೇ ಕಾನೂನು ಹೇಳ್ತದೆ. ಹಾಗಾದರೆ ಇಲ್ಲಿ ಹುಡುಗನಿಗೆ ನ್ಯಾಯ, ಹುಡುಗಿಗೆ ನ್ಯಾಯ, ಎರಡರಲ್ಲಿ ಯಾರಿಗೆ ನ್ಯಾಯ ಅಂತ ಬೇಕಲ್ಲ. ಈಗ ಹುಡುಗನಿಗೆ ನ್ಯಾಯ ಸಿಗ್ಬೋದು, ನಾಳೆ ಹೊರಗಡೆ ಬರ್ಬೋದವ, ಹುಡುಗಿಗೆ ನ್ಯಾಯ ಅದೇ ನಾನು ಹೇಳ್ತೆ, ಹುಡುಗಿ ಮದುವೆ ಮಾಡಿಸಿ ಅಷ್ಟೇ, ಮದುವೆ ಮಾಡಿಸಿ ಕೊಡಿ ಅಷ್ಟೇ ಕೇಳುದು. ಈಗ ಇವರು ಬಜರಂಗ ದಳದವರಾಗಲಿ, ಹಿಂದೂ ಮುಖಂಡರಾಗಲಿ, ಅಶೋಕ್ ರೈ ಅವರಾಗಲಿ ಎಲ್ಲ ನಮಗೆ ಸಪೋರ್ಟ್ ಮಾಡಿದ್ದಾರೆ, ನಿಮ್ಮ ಹಿಂದೆ ಬೆಂಬಲ ನಾವಿದ್ದೇವೆ. ನಾನು ಅಷ್ಟೇ ಕೇಳಿ, ಹಿಂದೂ ಮುಖಂಡರೆಲ್ಲ ಇದ್ದಾರೆ ನಮ್ಮ ಜೊತೆ, ನಮಗೆ ಮದುವೆ ಮಾಡಿಸಿ ಕೊಡಲಿ.
ಅರುಣ್ ಪುತ್ತಿಲ ಏನಾದರೂ ಹೇಳಿದಾರ ಆಮೇಲೆ?
ಅರುಣ್ ಪುತ್ತಿಲ ಹೇಳಿದ್ದಾರೆ, ನಾನು ಸಪೋರ್ಟ್ ಇದ್ದೇನೆ, ಅಂದರೆ ಅವರು ಮದುವೆ ಮಾಡಿಸಿ ಕೊಡ್ತೇನೆ. ನನ್ನ ಮುಂದೆ ಅವರು ಬರಲಿಲ್ಲ, ಆದರೆ ಇದರಲ್ಲಿ ಹೇಳಿದ್ದಾರೆ, ವಿಡಿಯೋದಲ್ಲಿ, ಮೀಡಿಯಾದ ಇದರಲ್ಲಿ ಕೂತು ಹೇಳಿದ್ದಾರೆ ಮದುವೆ ಮಾಡಿಸ್ಕೊಡ್ತೇವೆ ಅಂತ. ಸರಿ, ಅವರ ಹತ್ರ ಕೇಳ್ಕೊಳ್ಳೋದು. ಈಗ ಅರುಣ್ ಪುತ್ತಿಲಾಗಲಿ, ಮುರಳಿ ಹಸ್ತಾಂತರ ಆಗಲಿ, ಶರಣ್ ಪಂಪಲಾಗಲಿ ಎಲ್ಲರೂ ಅಷ್ಟೇ ಇದು ಕೊಟ್ಟಿದ್ದಾರೆ. ಹಿಂದೆಂದ ಎಲ್ಲರೂ ಹೇಳಿದ್ದಾರೆ ನಾವು ನಿಮಗೆ ಬೆಂಬಲ ಕೊಡ್ತೇವೆ, ಹೆಣ್ಣಿಗೆ ನ್ಯಾಯ ಕೊಡಿಸ್ತೇವೆ ಅಂತ. ಅಷ್ಟೇ ಕೊಡಿಸಲಿ, ರಿಜಿಸ್ಟರ್ ಮದುವೆ ಮಾಡಿ ಕೊಡಲಿ, ಅವನಿಗೆ ಶಿಕ್ಷೆ ಕೊಡಿಸಿ ಅಂತ ನಾವು ಅವನು ಜೈಲಲ್ಲಿ ಕೂತ್ಕೊಳ್ಳಿಸಿದಲ್ಲ. ಅವನು ಜೈಲೇ ಬೇಕಾ ಶಿಕ್ಷೆ ಬೇಕಂತ ಅವನು ಜೈಲೇ ಬೇಕು ಅಂತ ಹೇಳಿದಂತೆ, ಮದುವೆ ಆಗುದಿಲ್ಲ ಅಂತ. ನಮಗೆ ನ್ಯಾಯ ಕೊಡಿಸಿ, ಹೆಣ್ಣು ಮಗುವಿಗೆ ಒಂದು ಮದುವೆ ಅಂತ ಮಾಡಿಸಿಕೊಡಿ ಅಷ್ಟೇ ಕೇಳೋದು.
ಈಗ ಬಂಧನ ಆದಮೇಲೆ ಏನಾಗ್ತಾ ಇದೆ ತನಿಖೆದ ಬಗ್ಗೆ ಅಂತ.
ಅದೆಲ್ಲ ಏನು ಕೊಟ್ಟಿಲ್ಲ ನಮಗೆ.
ಅಲ್ಲ, ನೀವೇನಾದರೂ ಕಾನೂನು ಮುಖಾಂತರ ಹೋಗ್ತೀರಾ ಯಾವಾಗ?
ಕಾನೂನು ಮುಖಾಂತರನೇ ಈಗ ಹೋಗ್ತಾ ಇರೋದು ಸರ್, ಕಾನೂನು ಮುಖಾಂತರನೇ ಈಗ ಹೋಗ್ತಿರೋದು. ನಾವು ಯಾವ ಇದರಲ್ಲಿ ನಾವು ಇದು ಹೋಗಿಲ್ಲ, ಕಾನೂನು ಮುಖಾಂತರನೇ ಇನ್ನು ಹೋಗ್ತಿರೋದು. ಇವರನ್ನ ನಂಬಿದ್ದೇನೆ. ಈಗ ಎಲ್ಲ ನಮಗೆ ನಮ್ಮ ವಿಶ್ವಕರ್ಮ ಆಗಲಿ, ಹಿಂದೂ ಮುಖಂಡರಾಗಲಿ, ಅಥವಾ ಈಗ ನನಗೆ ಬೆಂಬಲ ಕೊಟ್ಟ ಯಾವ ಎಲ್ಲ ಇದು.